ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ತುಮಕೂರು ಹುಡುಗಿ ಅನುಶ್ರೀ ಮಾತಾಡ್ತಾ ಇರೋದು. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ತಾ ಇದ್ದೀನಿ. ವೀಡಿಯೋಗೆ ಹೋಗೋದಕ್ಕಿಂತ ಮುಂಚೆ ನಾನು ಹೇಳೋದಿಷ್ಟೇ, ವೀಡಿಯೋ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ನೋಡಿ, ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಆ್ಯಂಡ್ ನಿಮಗೆ ಸೈಬರಲ್ಲಿ ಅಪ್ಲೈ ಈಸಿಯಾಗಿ ಮಾಡಿಸಿ. 200 ರುಪೀಸ್ ಖರ್ಚಾಗ್ಬೋದು, ಬಟ್ ನೀವೇ ಮಾಡ್ತೀರಂದರೆ ನೀವೇ ಮಾಡಿ, ಗೊತ್ತಾಗಲಿಲ್ಲ ಅಂದರೆ ಸೈಬರಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಇವತ್ತಿನ ಜಾಬ್ ಬಂದು KHPT ನೇಮಕಾತಿ 2025. ಇದು ನಮ್ಮ ಬೆಂಗಳೂರಲ್ಲಿ ಅವೈಲಬಲ್ ಇದೆ. ಆಲ್ ಓವರ್ ಕರ್ನಾಟಕದ ನಮ್ಮ ಬೆಂಗಳೂರಲ್ಲಿ ಅವೈಲಬಲ್ ಇರುವಂಥದ್ದು. ಮತ್ತು ಹುದ್ದೆಗಳನ್ನು ಅರ್ಜಿ ಸಲ್ಲಿಸುವಂಥದ್ದು. ಮತ್ತು ಇದು ಇಲ್ಲಿ ಬಂದು ಕರ್ನಾಟಕ ಆರೋಗ್ಯ ಪ್ರಕಾರ ಟ್ರಸ್ಟ್ ಆಗಸ್ಟ್ 2025 KHPT ಅಧಿಕೃತ ಅಧಿಸೂಚನೆಯ ಮೂಲಕ ಇಂಟರ್ನ್ಶಿಪ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತಿ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಿ ಬೆಂಗಳೂರು ಕರ್ನಾಟಕ ಸರ್ಕಾರದಲ್ಲಿ ವೃತ್ತಿ ಜೀವನವನ್ನು ಹುಡುಕುತ್ತಿರುವ ಉದ್ಯೋಗಿಗಳಿಗೆ ಮತ್ತು ಅವಕಾಶವನ್ನು ಬಳಸಿಕೊಳ್ಬೋದು. ಆಸಕ್ತ ಅಭ್ಯರ್ಥಿಗಳು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿರುವಂಥದ್ದು ಇದು. ಇನ್ನು ಕೊನೆಯ ದಿನಾಂಕ ಬಂದು 15 ಆಗಸ್ಟ್ವರೆಗೂ ಇರುತ್ತೆ. ಮತ್ತು ಮೊದಲ ಇಮೇಲ್ ಕಳಿಸುವುದು ಇದು ಜಸ್ಟ್ ಸಿಂಪಲ್ ವೇ. ಇದು ನೀವು ಹೋಗ್ಬಿಟ್ಟು ಸೈಬರಲ್ಲಿ ಅಪ್ಲೈ ಮಾಡುವಂಥ ಅವಶ್ಯಕತೆ ಇಲ್ಲ ಇಲ್ಲ. ಇದಕ್ಕೆ ನಿಮ್ಮ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಅದನ್ನು ನಾನು ಹೇಳ್ತಾ ಹೋಗ್ತೀನಿ ಮುಂದೆ. KHPT ಹುದ್ದೆಗಳ ಅಧಿಸೂಚನೆ ಸಂಖ್ಯೆ ಹೆಸರು ಕರ್ನಾಟಕ ಆರೋಗ್ಯ ಪ್ರಮೋಷನಲ್ ಟ್ರಸ್ಟ್ ಅಂತ ಹುದ್ದೆಗಳ ಸಂಖ್ಯೆ 2 ಇರುವಂಥದ್ದು. ಮತ್ತು ಉದ್ಯೋಗಗಳ ಸ್ಥಳ ನಮ್ಮ ಕರ್ನಾಟಕದಲ್ಲಿ. ಉದ್ಯೋಗದ ಹೆಸರು ಇಂಟರ್ನ್ಶಿಪ್ ಮತ್ತು ಸಂಬಳ KHPT ಮಾನದಂಡನೆ ಪ್ರಕಾರ ಇರುತ್ತೆ. ಮ್ಯಾಕ್ಸಿಮಮ್ ಅಂದರೆ 30,000ದಿಂದ ಸ್ಟಾರ್ಟ್ ಆಗುತ್ತೆ, 25ರಿಂದ 30ರಿಂದ ಸ್ಟಾರ್ಟ್ ಆಗುತ್ತೆ ಇದು. ಇನ್ನು KHPT ಅವಧಿ ನೇಮಕಾತಿ ಭರ್ತಿ ಮಾಡುವುದು ಶೈಕ್ಷಣಿಕ ಅರ್ಹತೆ ಬಂದು ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿ ಯಾವುದೇ ಮಾನ್ಯತೆ ಪಡೆದ ಮಂಡಳಿಯಿಂದ ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ, ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ವಯಸ್ಸು ಅಕಾರ್ಡಿಂಗ್ ಟು 18 ವರ್ಷದ ಮೇಲ್ಪಟ್ಟು 30 ವರ್ಷದ ಒಳಗಡೆನೇ ಇರುತ್ತೆ. ಇನ್ನು ವಯೋಮಿತಿ ಸಡಿಲಿಕೆ ಕರ್ನಾಟಕ ಆರೋಗ್ಯ ಪ್ರಚಾರ ಟ್ರಸ್ಟ್ ಮಾನದಂಡನೆ ಪ್ರಕಾರ ಅಂತ ಇದೆ. ಮತ್ತು ಆಯ್ಕೆ ಪ್ರತಿಕ್ರಿಯೆ, ಮೆರಿಟ್ ಪಟ್ಟಿ ಮತ್ತು ಸಂದರ್ಶನ. ಇಲ್ಲಿ ನಮಗೆ ಎಕ್ಸಾಮ್ ಇರುತ್ತೆ. ನಿಮಗೆ ಕಂಪ್ಲೀಟ್ ನಮ್ಮ ನಾನು ನಿಮ್ಗೆ ಕಂಪ್ಲೀಟ್ ಮಾಹಿತಿ ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೀನಿ. KHPT ಅಥವಾ ನೀವು KHPT ವೆಬ್ಸೈಟ್ಗೆ ಹೋಗಿ ಕೂಡ ಚೆಕ್ ಮಾಡ್ಕೋಬೋದು ನೋಟಿಫಿಕೇಷನಲ್ಲಿ. ಇನ್ನು ನಮಗೆ ಏನೇನು ಬೇಕು ಇಲ್ಲಿ ಪರ್ಟಿಕ್ಯುಲರ್ ಕೇಳಿದ್ದಾರೆ, ಡಿಗ್ರಿ ಮತ್ತು ಸ್ನಾತಕೋತ್ತರ ಪದವಿ ಅಂದರೆ PG, ನಮ್ಮ PG ಇತ್ತು.
ನಾವು PG ಕೇಳಿದೆ. ಸೊ ನಮ್ಮ marks card, 10th marks card, PU marks card ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್ಸು ಮತ್ತು ಸ್ನಾತಕ PG marks card usually ಕೇಳ್ತಾರೆ. ಇನ್ನು ನೀವು ಏನು ಮಾಡಬೇಕು ಅಂದರೆ, ಇಲ್ಲಿ ನಾನೊಂದು ಇಮೇಲ್ ಕೊಡ್ತೀನಿ. ಆ ಇಮೇಲ್ಗೆ ನೀವು ಇಷ್ಟು ಡಾಕ್ಯುಮೆಂಟ್ಸು PDF ಮಾಡಿ ಅಥವಾ ನಿಮ್ಮ ವಿತ್ ರೆಸ್ಯೂಮು PDF ಮಾಡಿಬಿಟ್ಟು ಇಷ್ಟು ನಿಮ್ಮ ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟು ಕೂಡ PDF ಮಾಡಿಬಿಟ್ಟು ಈ ವೆಬ್ಸೈಟ್ಗೆ ನೀವು ಕಳಿಸ್ಬೇಕಾಗಿರುವಂಥದ್ದು. ಇಲ್ಲಿ ನೋಡ್ಬೋದು, KHPT ನೇಮಕಾತಿ ಇಂಟರ್ನ್ಶಿಪ್ ಉದ್ಯೋಗ ಹೇಗೆ ಅರ್ಜಿ ಸಲ್ಲಿಸಬೇಕು ಅಂದರೆ, ಅರ್ಹತಾ ಅಭ್ಯರ್ಥಿಗಳು ತಮ್ಮ ಅರ್ಜಿಯ ನಿಗದಿ ನಮೂದನ್ನು ಇಮೇಲ್ ID ಇಟ್ಕೊಳ್ಬೋದು, chetrisdevi@kpt ಆರ್ಗನ್ಗೆ 15 ದಿನಾಂಕರ ಒಳಗೆ ಮೊದಲು ಅಥವಾ ಅದಕ್ಕೆ ಮೊದಲು ಅಗತ್ಯವಿರುವ ಎಲ್ಲ ದಾಖಲಾತಿಗಳನ್ನು ಕಳಿಸುವಂಥದ್ದು. ನಾನು ಯಾವ್ಯಾವ ದಾಖಲಾತಿ ಹೇಳಿದ್ದೀನೋ ಆ ದಾಖಲಾತಿಯೊಂದಿಗೆ ನೀವು ಈ ಇಮೇಲ್ಗೆ ಕಳಿಸ್ಬೇಕು ಮತ್ತು ವಿತ್ ರೆಸ್ಯೂಮ್ ಕಳಿಸಿ, ಸರಿನಾ? ಪ್ರಮುಖ ದಿನಾಂಕ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿರುವಂಥದ್ದು 4/8/2025. ಮತ್ತು ಇಮೇಲ್ ಅದು ಯಾವಾಗ ಕೊನೆಯ ದಿನಾಂಕ ಅಂದರೆ 15 ಆಗಸ್ಟ್ 2025. 15, ಇನ್ನು ಎಷ್ಟು ದಿನ? ಇವತ್ತು 4 ತಾರೀಕು ಅಂದರೆ ಇನ್ನು ನಮಗೆ 11 ದಿನಗಳಿದೆ. ಸೊ 11 ದಿನ ಈ ಸಿಂಪಲ್ ಈಸಿ ತಾನೇ, ನೀವೇ ಕೂಡ ಅದನ್ನು ಸೆಂಡ್ ಮಾಡ್ಬೋದು ಇಮೇಲ್ಗೆ ಎಲ್ಲ ಪಟ್ಟಿಗಳು. ಇನ್ನು ನೀವು ಅಧಿಕೃತ ವೆಬ್ಸೈಟ್ ಅಂದರೆ khpt.org.ಗೆ ಹೋಗ್ಬಿಟ್ಟು ನೀವು ಚೆಕ್ ಮಾಡಿಬಿಟ್ಟು ಜಸ್ಟ್ ಇಮೇಲ್ ಸೆಂಡ್ ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಇಮೇಲ್ ಈ ನಾನು ಹೇಳಿರುವಂತಹ ದಾಖಲಾತಿಯೊಂದಿಗೆ ಇಮೇಲ್ನ ನೀವು ಸೆಂಡ್ ಮಾಡಿ, ಸರಿನಾ? ಹುದ್ದೆಗಳು ಬಂದು ಇಲ್ಲಿ ಸಂಖ್ಯೆ 2 ಇದೆ, ಇಂಟರ್ನ್ಶಿಪ್ ಥರ ಅದೃಷ್ಟ ಇರೋರಿಗೆ ಸಿಗ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ನಾನು ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. ಬೇಗ ಬೇಗ ಅರ್ಜಿ ಸಲ್ಲಿಸಿ ನಿಮ್ಮ ಕೆಲಸವನ್ನು ನಿಮ್ಮನ್ನು ಹಾಕಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.